Hi friends, welcome to Sri Life Circle. ಸಮುದ್ರದ ನೀರು ಉಪ್ಪು ಅಂತ ಎಲ್ರಿಗೂ ಗೊತ್ತಿರೋ ವಿಷಯ. ಆದರೆ ಸಮುದ್ರದ ನೀರಲ್ಲಿ ಸಿಹಿ ನೀರು ಇದೆ ಅಂದರೆ ನಂಬಲು ಆಗಲ್ಲ. ಆದರೆ ದೈವ ಪವಾಡವಿದ್ರೆ ಉಪ್ಪು ನೀರಿನ ಮಧ್ಯೆ ಸಿಹಿ ನೀರು ಇರುತ್ತಾ? ಅದಕ್ಕೆ ಸಾಕ್ಷಿ ಈಗ ನಾವು ಈ ವಿಡಿಯೋದಲ್ಲಿ ತಿಳಿಸ್ತಿರೋ ಕ್ಷೇತ್ರ. ಇದು ಪ್ರತಿಯೊಬ್ಬ ಹಿಂದೂಗಳು ಹೋಗಲೇಬೇಕಾದ ಪುಣ್ಯಸ್ಥಳ. ಸಾಕ್ಷಾತ್ ಶ್ರೀರಾಮ, ಸೀತಾಮಾತೆ, ಆಂಜನೇಯ ಸ್ವಾಮಿ ಇಲ್ಲಿ ದೇವರ ಪೂಜೆ ಮಾಡಿದ್ದಾರೆ. ಈ ಪವಿತ್ರ ಭೂಮಿಯಲ್ಲಿ ವಿಸ್ಮಯಗಳು ಹಲವಿದೆ. ರಾಮಾಯಣ ಕಥೆಗಳನ್ನು ಸಾರಿ ಹೇಳುವ ಈ ಕ್ಷೇತ್ರದಲ್ಲಿ ಇರೋ ಈ ಪುಣ್ಯ ತೀರ್ಥದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಸಂಪೂರ್ಣವಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಸಹ ತಪ್ಪದೇ ಪ್ರೆಸ್ ಮಾಡಿ. ಹಿಂದೂಗಳಿಗೆ ತೀರ್ಥಯಾತ್ರೆ ಎಂದ ಕೂಡಲೇ ಮೊದಲು ತಲೆಗೆ ಬರೋದು ಕಾಶಿ ಹಾಗೂ ರಾಮೇಶ್ವರಂ. ಕಾಶಿ ಯಾತ್ರೆ ಶುರುವಾಗೋದು ರಾಮೇಶ್ವರಂ ಯಾತ್ರೆಯಿಂದ. ರಾಮೇಶ್ವರಂ ಮರಳು, ಕಾಶಿ ನೀರು ಪವಿತ್ರವಾದದ್ದು. ಭಾರತದ 12 ಜ್ಯೋತಿರ್ಲಿಂಗಗಳಲ್ಲಿ ರಾಮಲಿಂಗೇಶ್ವರ ಸ್ಥಳವೂ ಒಂದು. ಪುರಾಣಗಳ ಪ್ರಕಾರ ಶ್ರೀರಾಮನೇ ಇಲ್ಲಿ ಶಿವನನ್ನು ಪ್ರತಿಷ್ಠಾಪಿಸಿ ಪೂಜಿಸಿದ ಸ್ಥಳವಾಗಿದೆ. ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಲೇಬೇಕಾದ ಸ್ಥಳ ರಾಮೇಶ್ವರಂ. ಈ ಸ್ಥಳದಲ್ಲಿ ಅದ್ಭುತ ದೈವ ಪವಾಡಗಳಿವೆ. ಮರಳು, ಕಲ್ಲು, ಕೆಸರಿನಿಂದ ಇರೋ ಶಿವಲಿಂಗವನ್ನು ಇಲ್ಲಿ ನೋಡಬಹುದು. ಇಲ್ಲಿರುವ ರಾಮನಾಥ ಸ್ವಾಮಿ ದೇವಾಲಯ ಅತಿ ಉದ್ದದ ಕಾರಿಡಾರನ್ನು ಹೊಂದಿದೆ. ಈ ದೇವಸ್ಥಾನದಲ್ಲಿ ಮತ್ತೊಂದು ಅದ್ಭುತವೆಂದರೆ ಆಲಯ ಆವರಣದಲ್ಲೇ 22 ಬಾವಿಗಳಿದೆ. ಈ 22 ಬಾವಿಗಳಿಗೂ ಪುರಾಣಗಳಲ್ಲಿ ವಿಶೇಷ ಮಹತ್ವವಿದೆ. ಇನ್ನು ರಾಮೇಶ್ವರಂನಲ್ಲಿ ಧನುಷ್ಕೋಡಿ ಬೀಚ್ ಸಹ ನೋಡಲೇಬೇಕಾದ ತಾಣ. ಹಾಗೆ ಇಲ್ಲಿರುವ ಅಗ್ನಿತೀರ್ಥಂ ಪ್ರದೇಶವು ತುಂಬ ಪವಿತ್ರವಾದದ್ದು. ಈ ನೀರಿನಲ್ಲಿ ಸ್ನಾನ ಮಾಡಿದರೆ ಎಲ್ಲ ಪಾಪಗಳು ನಾಶವಾಗುತ್ತದೆ ಎಂಬ ನಂಬಿಕೆ ಇದೆ. ರಾಮಾಯಣದ ರೋಚಕ ಪುರಾಣ ಕಥೆಗಳನ್ನು ತಿಳಿಸುವ ರಾಮೇಶ್ವರಂ ಪ್ರಾಂತ್ಯದಲ್ಲಿ ಮತ್ತೊಂದು ರಹಸ್ಯ ಬಾವಿ ಇದೆ. ಈ ಬಾವಿಯ ಚಮತ್ಕಾರ ನಿಜಕ್ಕೂ ಅತ್ಯದ್ಭುತ. ಈ ಬಾವಿಯ ಹೆಸರು villoundi theertha. ಸಮುದ್ರದ ಮಧ್ಯದಲ್ಲಿ villoundi theertha ಇರೋದು. ಸುತ್ತು ಉಪ್ಪು ನೀರಿದ್ದರೂ ಈ ಬಾವಿಯಲ್ಲಿ ಸದಾ ಸಿಹಿ ನೀರೇ ಸಿಗುತ್ತದೆ. ಇದು ಸಾಕ್ಷಾತ್ ಶ್ರೀರಾಮನಿಂದ ಸೃಷ್ಟಿಯಾಗಿರೋ ಬಾವಿ. ಶ್ರೀರಾಮ ಹಾಗೂ ಸೀತಾದೇವಿ ಅಯೋಧ್ಯೆಗೆ ಹಿಂದಿರುಗುವಾಗ ಸಮುದ್ರ ಮಧ್ಯದಲ್ಲಿ ಸೀತಾದೇವಿಗೆ ದಾಹವಾಗುತ್ತದೆ. ಪತ್ನಿಯ ದಾಹ ತೀರಿಸಲು ಸಮುದ್ರ ಮಧ್ಯ ಬಾಣದಿಂದ ಗುರಿ ಮಾಡಿ ಸಿಹಿ ನೀರಿನ ಬಾವಿಯನ್ನು ಶ್ರೀರಾಮ ಸೃಷ್ಟಿಸಿದರೆಂದು ಹೇಳಲಾಗುತ್ತೆ. ಅಂದಿನಿಂದ ಈ ಬಾವಿಯಲ್ಲಿ ಸದಾ ಸಿಹಿ ನೀರೇ ಇರುತ್ತದೆ. ಇಲ್ಲಿಗೆ ಬರುವ ಭಕ್ತರೆಲ್ಲ ಈ ಸಿಹಿ ನೀರನ್ನು ತೀರ್ಥವಾಗಿ ಸೇವಿಸುತ್ತಾರೆ. ಇಲ್ಲಿನ ತೀರ್ಥವನ್ನು ಸೇವಿಸಿದರೆ ಎಲ್ಲ ಪಾಪಗಳಿಂದ ವಿಮುಕ್ತಿ ಪಡೆಯಬಹುದು ಎಂಬ ನಂಬಿಕೆಯೂ ಇದೆ. ನೀವು ರಾಮೇಶ್ವರಂ ತೀರ್ಥಯಾತ್ರೆಗೆ ಹೋದಾಗ ಈ ಸ್ಥಳಕ್ಕೆ ತಪ್ಪದೇ ಭೇಟಿ ನೀಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.